Twenty twenty biscuit dairy milk chocolate ಕೊಡ್ತನ ಹೂವನ್ನ.
twenty twenty biscuit dairy milk chocolate ಕೊಡ್ತನ ಹೋ ಅನ್ನ. ಟ್ವೆಂಟಿ ಟ್ವೆಂಟಿ ಬಿಸ್ಕೆಟ್ ಡೈರಿ ಮಿಲ್ಕ್ chocolate ಕೊಡ್ತನ ಹೋ ಅನ್ನ. ಆನೆ ಬಂದ ದಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ. ಆನೆ ಬಂದ ದಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ. ಟ್ವೆಂಟಿ ಟ್ವೆಂಟಿ ಬಿಸ್ಕೆಟ್ ಡೈರಿ ಮಿಲ್ಕ್ chocolate, twenty twenty biscuit dairy milk chocolate ಕೊಡ್ತನ ಹೋ ಅನ್ನ. ಆನೆ ಬಂದ ದಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ.
ಛೇ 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 ಛೇ, ಆಗ್ಬಾರ್ದ್ರಿ ಏಳು ಜನ್ಮಕ್ಕ ಈ ಗ್ರಾಮ ಪಂಚಾಯತಿ ಮೆಂಬರ್ ಅಂತೀನ್ರಿ. ಇನ್ನೂ ಮೆಂಬರ್ ಆಗಿ ಮೂರ್ ತಿಂಗಳಾಗಿಲ್ರಿ. ಛೇ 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 ಛೇ, ಜಾತ್ರೆ ಬತ್ತಂದ್ರ ಸಾಕ್ರಿ, ಜಾತ್ರಿ ಪಟ್ಟಿ, ಕಬಡ್ಡಿ ಪಟ್ಟಿ, ಟಗರಿನ ಕಾಳಗದ ಪಟ್ಟಿ. ಛೇ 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 ಛೇ, ಪಟ್ಟಿ ಕೊಟ್ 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 ಸಾಕಾಗೈತ್ರಿ ನಮಗ. ಅಲ್ರಿ, ಇನ್ನೂ ಒಮ್ಮೆ ಪಂಚಾಯತ್ಯಾಗ ಹೋಗಿ ಕಾಲಿಟ್ಟಿಲ್ರಿ, ಹತ್ತು ಪೈಸಾನೂ ಕಂಡಿಲ್ಲ. ಆಗಲೇ ಇಪ್ಪತ್ತು ಸಾವಿರ ಹೋತ್ರಿ. ಒಂದ್ ಬಿಳಿ ಹೆಂಗೆ ಹರಿತ್ರಿ, ಯಾರಿಗೆ ಹೇಳುದ್ರಿ? ಆದ್ರೂ ನಾವು ಮೆಂಬರ್ ಹೈ ಅಲ್ರಿ. ಬಡವರಿಗೆ ಮನಿ ಕೊಟ್ರು ಬೈತಾರ, ಕೊಡ್ಲಿಕ್ಕೂ ಬೈತಾರ. ಓಣಿ ಓಣಿಗೆ ಸಿ ಸಿ ರಸ್ತಾ ಮಾಡಿಸ್ರು ಬೈತಾರ, ಮಾಡಿಸ್ಲಿಕ್ಕೂ ಬೈತಾರ. ಏನೋ ನಮ್ಮ ಜನ ಐತಿ, ನಮ್ಮ ವಾರ್ಡ್ನವ್ರ ದಾರತ್ ಹೋದ್ರ ಏ ಮೆಂಬರ ಈ ಕಡೆ ಬರಬ್ಯಾಡ, ಈ ಜಾಗ ನಮ್ಮದೈತತ್ತಾರಿ. ಅಲ್ರಿ
ದೊಡ್ಡ ಹವಾ.
ಅಲ್ರಿ, ಎಲ್ಲರಿಗೂ ನಳ ಕೊಟ್ರು ಬೈತಾರು, ಕೊಡ್ಲಿಕ್ಕೂ ಬೈತಾರ. ಅವನವನ್ ಈ ಮೆಂಬರ್ಕಿ ಮಾಡೋದ ಭಾಳ ಕಷ್ಟ ಐತ್ರಿ. ಹೋಲ್ರಿ, ಮೆಂಬರನ್ನು ವರ್ಚಸ್ ಐತ್ಲ್ಯಾ, ಅದ ದೊಡ್ಡ ಐತಿ, ಸಾಕು ಹೋಲ್ ಬಿಡ್ರಿ.
ಗಡಬಡ ಮಾಡಿ ಬಾರಲ್ ಹುಡುಗಿ ಆಡುಣ ಚಿನಪಾಡಿ, ಗಡಬಡ ಮಾಡಿ ಬಾರಲ್ ಹುಡುಗಿ ಆಡುಣ ಚಿನಪಾಡಿ, ಆಡುಣ ಚಿನಪಾನಿ ಹುಡುಗಿ ಹಚ್ಚತನ ಚುಮಣಿ, ಆಡುತ್ತ ಚಿನಪಾನಿ ಹುಡುಗಿ ಹಚ್ಚತನ ಚುಮಣಿ. ಗಡಬಡ ಮಾಡಿ ಬಾರಲ್ ಹುಡುಗಿ ಆಡುಣ ಚಿನಪಾಡಿ, ಓ ಗಡಬಡ ಮಾಡಿ ಬಾರಲ್ ಹುಡುಗಿ ಆಡುಣ ಚಿನಪಾನಿ, ಆಡುಣ ಚಿನಪಾನಿ ಹುಡುಗಿ ಆನೆ ಬಂದ ಆನಿ, ಆಡುಣ ಚಿನಪಾನಿ ಹುಡುಗಿ ಆನೆ ಬಂದ ಆನಿ.
ನಮ್ಮ ಕಡೆ ಚಿನ್ಪಣಿ ಇಲ್ಲ, ಏನಿದ್ರು ಕುಸ್ತಿನ.
ಹೊಡಿ ಹೊಡಿ,
ಎಲ್ಲಿ ಮಾರಿ ಮಣಿ?
ತಡಿ ಹೇಳ್ತೀನಿ, ಈಗ ಹೇಳ್ತೀನಿ. ನೀ ಏನ್ ಚಾಲಿ ಹೊಡಿಸ್ಬಿಟ್ಟಲ್ಲ. ಎಲ್ಲಿ ಮಾಡಿ ಮನಿ ಎಲ್ಲಿ ಮಾಡಿ ಅಂದ್ರೆ ಏನ್ ಹೇಳ್ಬೇಕು? ಹೇಳ್ತೀನಿ ತಡಿ, ನಾ ಎಬ್ಬಿಸ್ತೀನಿ ಕೇಳೀಗ.
ಹೇಳ ಹೇಳ.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನು. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ, ಪೌಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ, ಪೌಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಅತಿ ಮಗ, ನಮ್ಮ ಅತಿ ಮಗ, ನಮ್ಮ ಅತಿ ಮಗ ಚೇಜಿನಾಗ ಚೇಜ್ ನಡ್ಸಾನ, ನಮ್ಮ ಅತಿ ಮಗ ಚೇಜಿನಾಗ ಚೇಜ್ ನಡ್ಸಾನ.
ಲಾ ಡ್ರೈವರ ಹೋ ನೀ ನನ್ನ ಲವ್ವರ, ಹೇ ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳಬರ ಆ ಗೆಳಬರ ಆ ಗೆಳಬರ ಆ ಗೆಳಬರ. ಡ್ರೈವರ್ ಅಲ್ಲ ಅವ, ಟೇಲರ್. ನಾ ಟೇಲರ ಹೋ ನೀ ನನ್ನ ಲವ್ವರ, ಹೇ ನಾ ಟೇಲರ ನೀ ನನ್ನ ಲವ್ವರ.
ಹೊಡೆ.
ಆ ಗೆಳಬರ ಆ ಗೆಳಬರ ಆ ಗೆಳಬರ ಆ ಗೆಳಬರ.
ಮಾ
ಹೊಡೆ.
ಅದಕ್ಕ ಬಂದಿನ ತಡಿ, ಒಲ್ಲೆ ಅಂದ್ರು ಬಿಟ್ಟಿಲ್ಲ ಮಹೇಶಪ್ಪ, ಬಾನಿ ಬಾನಿ ಅಂತ ಕರ್ಸ್ಯಾನ. ನಾ ಬಸ್ಸಿನ ಕೇಳೀಗ.
ಯಾಬಸ್ ಯಾಬಸ.
ಹಿಂದಿಂದ ಬರಬ್ಯಾಡ ಈ ಬುರಾಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ? ಇಲ್ಲಿಂದ ಬರಬ್ಯಾಡ ಈ ಬುರಾಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ.
ಹತ್ತಿತ್ತು ತಳ್ಳಿ ಬಿಚ್ಚ ಜಬ್ಬರ್ಗುಂಡಿ ಬಯಗ ಇಡತನ ಉಳ್ಳಿ ಹೋ ಎಷ್ಟರ ಐತೆ ನಿನ್ನ ತಿಂಡಿ. ಹತ್ತಿತು ತಳ್ಳಿ ಬಿಚ್ಚ ಜಬ್ಬರ್ಗುಂಡಿ ಬಯಗ ಇಡತನ ಉಳ್ಳಿ ಎಷ್ಟರ ಐತೆ ನಿನ್ನ ತಿಂಡಿ. ಸಂಜಗ ಬಂದ ಸಿಕ್ಕಿದೀಗ ಸುಮ್ಮನ ಹೊರಗೆ ನೀನು ತಡ್ಕೊಳ್ಳಬೇಕ ನೋವ.
ಗದರ್ಲಾಗ ಬಂದ ಸಿಕ್ಕಿದಿ ಹುಡುಗ, ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ಈಗ ನೋವ. ಗದರ್ಲಾಗ ಬಂದ ಸಿಕ್ಕಿದಿ ಹುಡುಗ, ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ಈಗ ನೋವ.
ಬಾದಾಮಿ ಪೀಸ ನೀ ಬಾಳ ನೈಸ
ನಾವಲ್ಲಿಗೆ ಹುಡುಗರು ಕೊಡ್ತಾರ ಕೆಸ.
ಯಾರ?
ಕೆಲವಿನ ಚಿತ್ತಾರ ನಾವು ಹೋಗೋನು ಎತ್ತಾರ.
ಚಲುವಿನ ಚಿತ್ತಾರ ಹೋಗೋಲು ಎತ್ತಾರ, ಚಲುವಿನ ಚಿತ್ತಾರ ಹೋಗೋಲು ಎತ್ತಾರ. ಬಾದಾಮಿ ಪೀಸ ನೀ ಬಳನೈಸ, ಬಾದಾಮಿ ಪೀಸ ನೀ ಬಳನೈಸ.
ನಾವಲ್ಲಿಗೆ ಹುಡುಗರು ಕೊಡ್ತಾರ ಕಿಸ್ಸ.
ಹಾ
ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ.
ಹರಿತು ಯಪ್ಪ ನಂದು ಲಂಗ ಹರಿತು.
ಮುರಿತೋ ಯಪ್ಪ ನಂದು ಮುರಿತು, ನೆಡಬಾರಕಿನ ಬಟ್ಟ ಮುರಿತು.
ಹೇ ಪ್ರಭು, ಈ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್ ಏ ಕ್ಯಾವ ಇದ್ದಿದ್ದು ಒಂದ ನಡಬರಕಿನ ಬಟ್ಟ ಮುರ್ಕೊಂಡಂತ ಹೊಯ್ಕೊತ ಹೋಗೋದ ಏನ್? ಲೇ ಯಾವಲ್ಲ ನಿನ್ನ ಪಡಿಪಿದಿ ಪಕ್ಕೀರ ಯಾಕ ಎದುರಿಗೆ ಲಂಗ ಉಟ್ಕೊಂಡು ಬಂದ ಬಾದಾಮಿ ಬಾಲೆ ಕಾಣ್ಲಿಲ್ವಿ ನಿನ್ನ ಕಣ್ಣಿಗೆ?
ನೀ ಯಾವಳೇ ಬಟ್ಟನ ಮಾಡಿ ಬರ ಹೆಂಗಸ ಎದುರಿಗೆ ಬರೋ ರಾಜ ನಂಗೆ ಅಂಗಿ ಹಾಕಿ ಬರೋ ಈ ಸರ್ದಾರ್ ಕಾಣೋದಿಲ್ಲ ನಾ ನಿನ್ನ ಕಣ್ಣಿಗೆ.
ಬಾ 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 ಕಾದಿ ತೊಟ್ಟು ಹಾದಿ ಹಿಡಿದು ತೋಳಿರಿಸಿ ಬರೋ ಗಂಡ ಮಗನ ಯಾಕ್ಲೆ ಈ ಊರಾಗ ಮೆಂಬರ್ ಆಗಿ ಅಂತ ದೊಡ್ಡ ದೊಡ್ಡ ಮಾತಾಡ್ತೀನ?
ಮೆಂಬರ್ ಅಟ್ಟ ಯಾಕ ಹುಡುಗಿ, ಮುಂದಿನ ಅಧ್ಯಕ್ಷ ಆಗಾವಿದ್ದೀನಿ.
ದೋಸ್ತ ನೀ ಮುಂದ ಅಧ್ಯಕ್ಷ ಆಗವದಿ, ಆದ್ರ ನಾ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷನ ಮಗಳದೇನೆ.
ಏ ನೀ ಏನೇ ಇದ್ರು ಮಾಜಿ ಮಗಳ, ನಾ ಹಾಲಿದನಿ.
ಏ ಆಲಿ ಇದು ನಿನ್ನ ಕೆಲಸ ಬರೀ ಖಾಲಿ. ನಮ್ಮಪ್ಪ ಮಾಡಿದ ಕೆಲಸ ಅತಿ ಸುಂದರ, ಹೆಣ್ಣಿಗಿಟ್ಟು ಬಂಗಾರದ ಬಾಲಿ ಇದ್ದಂಗ.
ಏ ನಿಮ್ಮ ಅಪ್ಪ ಮಾಡಿದ ಕೆಲಸ ಗೊತ್ತೈತೆ ಬೇಡ, ಆತ್ರ ಮ್ಯಾಲ ಬೆಳೆದವು ಬುರ್ರ ಅಂತ ಕರಿಂಗಿ ಕಂಟಿ ಹುಡುಗಿ, ಅದನ್ನ ನೋಡಿ ನೀ ಯಾವ ಹಾಡಿದೆ ಲಾಲಿ?
ಏ ಸುಂದ್ರಿ.
ಏ ಹುಡುಗ ಮೊದಲು ಮಾಡನಿ ಇಲ್ಲಿಂದ ಜಾಗ ಖಾಲಿ.
ಏ ನೀ ನನ್ನ ಕಲ್ಸಾಕ ಬರಬೇಡ ಅಡಿಗಿ ಸಾಲಿ, ಅದಕ್ಕ ನೀ ನಕ್ಕೋತಿ ಏನತ್ತ ಸ್ವಲ್ಪ ನನಗೆ ಹೇಳ ನಿನ್ನ ಹೆಸರು, ಆವಾಗ ನಾ ಹಾಕ್ತನ ಹುಡುಗಿ ನಿನಗೆ ಹೂವಿನ ಮಾಲಿ.
ಲೇ ಮೆಂಬರ್ ಗಟ್ಟೈತಿಲ್ಲ ನೋಡ್ಕೊಂಡ್ ನಿನ್ನ ಚಂಬರ್. ನನ್ನ ಹೆಸರೈತಿ Ratna gold number. Hello H ಕೂಜ್ಮಿ, what is your name?
ಯಾಸ ವಾ ವಾ ವಾ, ಅದು ಇಂಗ್ಲಿಷ್, ಅದು ಈ ಮೆಂಬರ್ ಮುಂದ ರೂಪಕ್ಕೆ ತಕ್ಕಂತ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟ ಉಸಿರು, ಹುಡುಗಿ ಕಮಲದ ಬುಡದಲ್ಲಿದೆ ಕೆಸರು, ಹೆಣ್ಣೆ ನೀ ಹೇಳಿದ್ದು ಕೇಳಿದ್ದು ಇಂಗ್ಲಿಷ್ನಲ್ಲಿ ಹೆಸರು, ನಾ ಹೇಳಿದ್ರೆ ಹುಡುಗಿ ನನ್ನ ಕೈಯಲ್ಲಿ ಆಗೋದು ನಿನ್ನ ಹಾಲ ಮೊಸರು.
ಹಾ ಹಾ
ಹುಡುಗಿ my name is Ravi, ಅದಕ್ಕೆ ನೀ ಹೇಳ್ಬೇಕು ನೋಡ ಒಂದು thanks.
ಅಂದ್ರ ನಿನ್ನ ಹೆಸರು ರವಿ ಅನ್ನಂಗಾತ.
ಯಾಸ
ಮಾಮ ನೋಡೋನು.
ಆ ಕಿರಣಗಳಿಗೆ ಚುಂಬಿಸು ರವಿ ಮಾಮ, ಒಂಗಿರಣದೊಳಗೆ ಸುಂದರ ರವಿ ಮಾಮ.
ಓ, ಈಗಲೇ ಉದಯಿಸಿ ಬಂದ ರವಿ, ಎಲ್ಲೈತಿ ನಿನ್ನ ವಾಸ ಮಾಡು ಗವಿ? ಇದನ್ನ ಕರೆ ಕರ್ನ ಹೇಳ್ತೀಯೋ ನನ್ನ ರವಿ ಮಾಮ?
ಮಾಮ ನೋಡೋಣ.
ಮತ್ತೀಗೇನು ಅಂದೆ? ಇದನ್ನ ಕರೆನ ಹೇಳ್ತೀಯ ಏನೋ ನನ್ನ ರವಿ ಮಾಮ ಅಂದೆ.
ನನ್ನ ಮಣಿ ಹಂಗಿನ ಅರಮಣಿ ಅಲ್ಲ, ಹೊಂಗೆಯ ಮರದಡಿಯ.
ಹೊಯ್ಗೆಯ ಮರದಡೆಯ ಹುಲ್ಲು ಗುಡಿಸಲು ನನ್ನ ಗೆಳತಿ, ಹೊಯ್ಗೆಯ ಮರದಡೆಯ ಹುಲ್ಲು ಗುಡಿಸಲು ನನ್ನ ಗೆಳತಿ, ಲಲ್ಲ ಮಡೆ ಹಲ್ವಿನ ಅರಮನೆಯಲ್ಲ, ಲಲ್ಲ ಮನೆ ಹಲ್ವಿನ ಅರಮನೆಯಲ್ಲ.
ಅದನ್ನ ವಿಚಾರ ಮಾಡಬೇಡ ರತ್ನ, ನೀನು ಮೊದಲ ನನ್ನ ಕೈ ಹಿಡಿಯಾಕ ಮಾಡು ಪ್ರಯತ್ನ.
ಹಾ. ಯಾರ?
ನೀನ ಮತ್ತಾರ ಹಿಡಿತಾರ ಇಲ್ಲ ಅಂದ, ಆಮೇಲೆ ನೀನು ಅಂದದ ಮನೆಯೊಳಗೆ ಕುಂದ್ರಿಸಿ ಚಂದದ ಚಾಪಿ ಮೇಲೆ ಮಲಗಿಸಿ ನಿನ್ನ ಎರಡೂ ಕೈಗಳನ್ನು ಹಿಚಗಿಸಿ ಬೆಚ್ಚಗೆ ಮಾಡುವೆ ಬಾ ರತ್ನ.
ಹಾ. ಈ ಮಾತು ಖರೇನು ಮಾಮ?
ನಿನ್ನಾಣೆ ನನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ ನೀನಿಲ್ಲದ
ನೀನಿಲ್ದೆ ನಾನಿಲ್ಲ ದೇವರಾದೆ, ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ನೀನಿಲ್ಲ ನಾನಿಲ್ಲ ದೇವರಾದೆ. ನನಗೂ ನಿನಗೂ ತೊರೆದವಿದೆ ನನ್ನ ಎದೆಯಾನ ನನ್ನ ಮನೆ.
ಹಂಗಾದ್ರ ಮತ್ತ್ಯಾಕ್ ತಡ ಮಾಮ?
ಪಡೆ ಒಂಬತ್ತ
ತಂಡಾಗ ತಿಂಡಿ ಎಬ್ಸ.
ಯಾವತ್ತ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗೆ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯಾರ, ಈ ನಾವಲಗಿ ಗೆಳೆಯಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಾ ದೂರ. ಕನಸಿನ್ಯಾಗ ಕರೆದಂಗ ಕದಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ.
ಹುಟ್ಟಿದ ಊರಿಗೆ ಮಾದರ ನನ್ನ ತಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ.
ಕೊಡಿಸಿದ ಕಾಲ್ಗೆಜ್ಜೆ ಕೈಯಾಗ ಬಿಚ್ಚಿ ಒಗದೆನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬ ಕೊಂಡಿದ್ದಿ ನಿನ್ನ ತಲಿಯಾಗ. ಹತ್ತು ಮಂದಿ ಹತ್ತು ಮಾಡಿರು ಹತ್ತಕೊಂಡೆ ತಲಿಗಿ, ಸುಳ್ಳೊಂದ ಸೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕಕತೆನ ಬಲಿಗಿ.
ಸಿಗರೇಟ್ ಸೇತಿನ ಸರೇಟ ಕುಡಿತೀನಿ ಅದು ನಿನಗ ಗೊತ್ತೈತಿ, ಹೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿದೇರ ಹಾನಿ ಮಾಡಿ ಮನಸ್ಸಿಂದ ಗೆಳತನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಹೋಯ್ತೋತಿ. ಹುಟ್ಟಿದ ಊರಿಗೆ ಮಾದರ ನನ್ನ ತಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ಮನಗಂಡ ಮದುವೆಗೆ ಮನಗಂಡ ಮಂದ್ಯಾಗ ಮನಗಂಡ ಹುರಿತೀಲಿ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತ್ತ ಬರ್ತೀಲಿ.
ಒಲ್ಯಾಗ ಬರಲ್ಲ ವಾರ್ನಿಂಗ ಮಾಡಿಸಿದಿ ಊರ ಮಂದಿ ತರಪೀಲೆ, ಹುಟ್ಟಿದ ಪ್ರೀತಿ ಒಳ್ಳೆ ಹೊಟ್ಟದಂಗ ಕೋಡುದಿ ಕುರಿಪೀಲೆ.
ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ, ಸೇಟಿತ್ತಿ ನನ್ನ ಮೇಲೆ ಸಿಟ್ಟಿಲ್ಲ ನಿನ್ನ ಮೇಲೆ ಇರನಿ ಚಂದಂಗ. ಮರ್ಯಾದೆ ಕಳೆಯಕ ನಿಂತಾರ ನನಗೆಲ್ಲ ಬಾಳ ತಿನ್ನದಗದ, ಸುಮ್ಮ ಬಿಟ್ಟನೆ ತಿಳಿದ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಲಾ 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 ಲಾ.
ಲಾ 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 ಲಾ.
ಏ ತಮ್ಮ, ಮುದುಕ್ ಮನುಷ್ಯರ ಹಂಗ ನುಂಗಿಸ್ಬ್ಯಾಡ್ರಿ. ಮೊದ್ಲ ನಮ್ಮ ಕಾಲಾಗ ಶಕ್ತಿ ಇರಂಗಿಲ್ಲ. ತಂಗಿ ರತ್ನ, ರತ್ನ ಯಾವ ದಾರಿ ಹಿಡ್ಕೊಂಡು ಹೋದ್ರಪ್ಪ, ಕರಿ ಜಾಲ್ಯ ಕಂಟ್ಯಾಗ ಹುಟ್ಟಿದಾಕಿನ ಅಂತೀನಿ. ಏ ರತ್ನ,
ಯಪ್ಪ, ನಾ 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 ಇಲ್ಲೇ ಅದೀನಿ.
ಈ ಕಂತ್ರಿ ದಾರ್ಯಾಗ ಯಾಕೆ ನಿಂತೀವೋ ಬೆಪ್ಪ?
ಯಪ್ಪ, ನಾ ಸುಮ್ಮನೆ ಬರಾಕತ್ತಿದ್ನ್ಯಾ? ಯಪ್ಪ, ಒಂದು ಹುಚ್ಚನ ಐತಲ್ಲ, ನನ್ನ ಕಚ್ಚಾಕಂತ ತಿರುಳು ಹಚ್ಕೊಂಡಿತ್ತಪ್ಪ.
ಅದು ಹುಚ್ಚ ನಾಯಿ ಆಯ್ತು, ಹಂಗ ಕಚ್ಚಿ ಬಿಟ್ಟು ಹೋಗು ನಾಯಿ ಆಯ್ತು.
ಅದ ಮನ್ಯಾಗ ಸಾಕ್ಯದ ಹೊತ್ತು ಹೊಸಾಣ ಐತ್ರಿ ಹಿರಿಯಾರ. ಆದ್ರ ಅದ್ರ ಮುಂದೆ ನಿಮ್ಮ ಮಗಳು ಯಾಕೆ ಮುರ್ಕ ಮರ್ಕೋತ ಬರ್ಬೇಕ್ರಿ? ಸುಮ್ಮ ಅಂದ್ರ ಅದು ಸುಮ್ಮ ಇರ್ತೈತ್ರಿ. ಅದಕ್ಕ ಅದ ಕಡಿಯಾಕ ಬತ್ರಿ, ಅದನ್ನ ಹಚ್ಚ ಅಂದ್ ಓಡಿಸಿ ನಿನ್ಸೆ ನೋಡ್ರಿ.
ಹಾ ಲೇ ಬಡಕ್ ಮೈ ಬಕ್ವಾ, ನೀನ ಬಿಡಿಸಿ ನಿಲ್ಸಿದ್ವು ಇಲ್ಲ ನೀನ ಕಲ್ಸ ನೀನ ಕಚ್ಚಾಕ್ ನಿಂತ ನಿಲ್ಸಿದ್ವು? ಏ ತಂಗಿ ರತ್ನ, ಈ ದಾರ್ಯಾಗ ನೀ ಯಾಕೆ ಬರಾಕ್ ಹೋಗಿದ್ವ? ಈ ದಾರ್ಯಾಗ ನಾನಾ ತರದ ನಾಯಿದಾವ. ಒಂದ ಬೌ ಅತ್ತವ, ಇನ್ನೊಂದ ಗುರ್ರ ಅತ್ತವ, ಮತ್ತೊಂದ ಕುಯ್ ಕುಯ್ ಅಂತ ಅಂದ್ ಬಂದ್ ನಿನ್ನ ಕಸುತ್ತಾವ.
ಹಿರಿಯಾರ ಅಂತ ಯಾವಿಲ್ರಿ ನಮ್ಮ ಏರಿಯಾದಾಗ. ಇದು ಮೊದಲ ಹೇಳಿ ಕೇಳಿ ಮೆಂಬರ್ನ ಏರಿಯಾ ಐತ್ರಿ, ಒಂದು ಹಂಗ ಬೌವತ್ತು ಬಗಳಂಗಿಲ್ರಿ ಹಿರಿಯಾರ.
ತಂಗಿ ಎಷ್ಟು ಚಂದ ಮಾತಾಡ್ತಾನಲ್ಲ ಇವ್ ಯಾರ?
ಯಪ್ಪ ಯಪ್ಪ,
ಹೇಳ್ ತಂಗಿ.
ತಂಗ್ಯನಕ ನಾನು ನಿನ್ನ ನಾನು ನೇಮವನ ಮಗಳ ಅವನು.
ಮಗಳ ಹತ್ರ ಹೇಳ್ಬೇಕಲ್ಲ ನಾನು. ಹ್ಮ್ ಹ್ಮ್ ಹ್ಮ್
ಯಪ್ಪ, ಇವ ಯಾರಂತ ತಿಳಿದಿ? ಈ ಊರಾಗ ದೊಡ್ಡ ಮೆಂಬರ್ ಅದ ನಾವು.
ಓ ಇವನ ಕೊಟ್ಟಿ ಓಣ್ಯಾಗ ನಿಂತ ಕೊಟ್ಟು ಹೋಟ್ ಹಾಕೊಂಡ್ ಗೆದ್ದು ಬಂದ ಮೆಂಬರ. ಯಾಕವಾ ತಂಗಿ, ಈ ನಿನ್ನ ಹಣ್ಣು ತುಂಬಿದು ಬಿಟ್ಟು ಏನ್ ತಾಕಿತ್ತಾನ?
ಓ ಸಾಹೇಬ್ರ, ಕೂನಿಲ್ಲ ಗುರುತಿಲ್ಲ, ಬರುದ ಇದ ಪ್ರವೇಶದಾಗ ಬಂದಾಳ, ಬುಟ್ಟಿ ತ ಹೆದ್ಯಾಂಗ ತಗತೈತ್ರಿ?
ಲೇ ಮೆಂಬರ, ಮುಸ್ರಿ ಮುಸ್ರಿ ಅಕ್ಕಿ ಕಾಳಿಗೆ ಕುಡಿಸ್ಬೇಡ ನೀನು ತಿಳಿ ಸಾಂಬಾರ. ಈಗ ನನ್ನ ಮಾತು ಕೇಳ, ಇನ್ನೊಂದ್ಸಲಿ ಈ ಈ ದಾರ್ಯಾಗ ನಿನ್ನ ನಾಯಿ ಬಿಟ್ರೆ ಅದ್ರ ಕತಿನೇ ಬೇರೆ ಆಕೈತೆ. ಬಾ ತಂಗಿ ಹೋಗೋಣ
ಎಲ್ಲಿಗೆ?
ಮನೆಗೆ.
ತಡ್ರಿ ಅಜಾರ.
ಲೇ ನನ್ಗ ಅಜ್ಜ ಅಂತೇಳಿ ಲೇ ಬಡಿಕ್ ಮೈ ಬಕ್ವಾ. ಅಲ್ಲೋ ಇದೇ ಗ ಹುಬ್ಳಿ ಅವರು ಫೋನ್ ಹಚ್ಚಾರ, ಹುಡುಗಿನ ಕೊಡ್ತಾನಂತೆ ಮಾಡ್ಕೋರು ಸಾವ್ಕಾರ ಅಂತ ಹೇಳ್ಯಾರ. ನೋಡ, ಹತ್ತು ಎಕರೆ ಹೊಲ ಹಚ್ಚಿ ಇಪ್ಪತ್ತು ತೊಲಿ ಬಂಗಾರ ಕೊಟ್ಟ, ಮತ್ ಓಡಾಡಕ್ ಒಂದ ಕಾರ, ಇರಾಕ್ ಒಂದು ಬಂಗ್ಲೆ, ಬಾಯಾಗ ಬೆಂಗಳೂರಿಗೆ ಹೋಗಾಕ ಒಂದು ಏರೋಪ್ಲೇನ್, ಮಾತಾಡಕ್ ಒಂದು ಫೋನ್, ಸಿಹಿ ತಿನ್ನಾಕ ಒಂದು ಕಿಲೋ ಜೇನ್ ಕೊಟ್ಟು ಮದ್ವಿ ಮಾಡ್ಯಾರ್ದಾರ. ಅಂತತ್ರಾಗ ನನ್ಗ ಅಜ್ಜ ಅಂತೇಳಿ.
ಮಗನ ಚೆನ್ನಾಗಿ ಮಾತಾಡಕ್ ಬರುವತ್ತು ನಿನಗೆ ಅವ ಹೆಣ್ಣು ಕೊಡ್ತಾನ್ಲಿ.
ಏ ಕೊಡ್ತಾನೋ ಕೊಡ್ತಾನ.
ತ ತಡ್ರಿ ತ ತ- ತಡ್ರಿ ಸಾಹೇಬ್ರ.
ಯಾಕ ಇದನ್ನೆಲ್ಲ ಕೇ ಇದನ್ನೆಲ್ಲ ಕೇಳಿ ನಿನ್ನ ಭಯಾನ ಜೊಳ್ಳ ಜೊಲ್ಲ ಸುರಾಕತೈತನ?
ಪಪ್ಪ
ಯವ್ವ, ನಿಮ್ಮ ಅವನು ಇಲ್ಲದೇನೆ ನಾಯಲ್ಲಿ ಸೆಟಿಲಿ
ಮನೆ ಮನೆಗೆ ಹೋಗೋಣ ಬಾ.
ಮತ್ ನಡಿಲ್ಲ ಬಾನಿ.
ಸರಿ ಹೇಳ್ತ ನಾವು. ಮಾಮ
ಹೇಳು
ನಿನಗೋಸ್ಕರ ನಾ ಶೆಡ್ನ್ಯಾಗ ಕಾಯ್ತಿರ್ತೀನಿ, ಬಂದ್ಬಿಡು.
ಬಾಬಾ, ನಾನು ನಿನಗೋಸ್ಕರ ಮುಂದಿನ ಪ್ರವೇಶ ಕಾಯ್ತಿರ್ತಾನ.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬೀಳೆ ಆಡೋನು ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬೀಳೆ ಆಡೋನು ಶೆಡ್ಡಿಗೆ ಬಾ.
ಹಾ.
ಡಿಸ್ಕೋ ಆಡಾಕ ಗಲ್ಲು ಮಲ್ಲು ಗೆಜ್ಜೆ ಕಟ್ಟೀನಿ, ಲಕ್ಸ್ ಸೋಪು ಹಾಕಿ ಜಳಕ ಮಾಡಿ ಶಿಸ್ತು ಬಂದೀನಿ. ತಾತ ತಾತ.
ಅಲಾವ್ ನಾವು ಎಂತ ಹೆಚ್ಚ ಹಾಕೊಂಡ್ರಪ್ಪ ಈ ಹಾಳದ ಮುದುಕತ್ತೀನಿ. ಅವ್ನು ಇಂಥವ್ರದೆಲ್ಲ ಹಿಂಗ ಲಗ್ನ ಫಿಕ್ಸ್ ಆದ್ರ ನಮ್ಮಂತ ಯುವಕರು ಹೋಗಿ ಹಾಯ್ಬೇಕನ್ರಿ ಮುರುಕ್ ಕದಕ. ಎಂತ ಕಾಲ್ ಬತ್ರಿ ರಾಮ ರಾಮ.
ನಡುವೂರಾಗ ಕಡದರ ಕಡಲಿ ತರತನ ಬಿಡದುಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕಡಿದನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ, ಏನ ಕದಿಯಗಲಿ ಗೆಳತಿ ನಿನ್ನ ಸಂಬಂಧ, ಏನ ಕದಿಯಗಲಿ ಗೆಳತಿ ನಿನ್ನ ಸಂಬಂಧ.
ಅಡೆ ಅಡೆ
ಹಿಂಗ್ಯಾಕ್ ನಿಂತಿಲಿ ಹುಳಿ ಹುಣಿ ಕಾಮ ಅದ್ಯಾಗ ಹುಚ್ಚರ್ಗತಿ ತಲಿ ಕೆರ್ಕೋತ ಹಿಂಗ್ಯಾಕ್ ನಿಂತಿ ಕೈಯಾಗ ಕಡ್ಚಿ ಬಿಡ್ಕೊಂಡ?
ಬಾರ್ಲೆ ರಾಮ, ಹುಚ್ಚ ಹಿಡಿದ ಬಳತಾತ. ಆ ಮಗ ಸೀತಾಪತಿಗೆ ಹುಬ್ಬಳ್ಳಿಯವರು ಹೆಣ್ಣು ಕೊಡಾಕ್ ಬರ್ತಾರ, ಹೌದನು?
ಹುಬ್ಳಿಯವ್ರು ಬರ್ತಾನ ಅಂದಾರ ಹೌದು, ಆದ್ರ ಯಾರಿ ಬರಿಯಾಕ ನನಗ ಹೇಳ್ಯಾರ.
ಅವನವನ ಕೆರ ತಗೊಂಡ್ ಹೊಡಿಬೇಕಿಂತ ಹುಚ್ಚ ಸುಳಿ ಮಕ್ಕಳನ್ನ. ಇಂಥವ್ರ ಲಗ್ನ ಆದ್ರ ನಮ್ಮಂತ ಯುವಕರ ಗತಿ ಏನು ಓ ರಾಮ?
ಮಠಗಳು ಖಾಲಿ ಇರ್ತಾವ ಗೊತ್ತೇನ? ಗಂಗಾವತಿಗೆ ಹೋಗಿ ಪ್ರಾಣೇಶ ಮುಂದೆ ಕೂತ್ ಜಪ ಮಾಡ್ಕೊಂಡ್ ಕೂತ್ ಬಿಡ್ದಪ್ಪ.
ಎಲ್ಲ ಲಾಭ ಲಾಭ ಹೊಯ್ಕೋದಾಕೈತೇನ?
ಹೊಯ್ಕೋದ
ಗಣಸರ ಪರಿಸ್ಥಿತಿನ ಹಂಗ ಇರ್ತೈತಿ. ಇಲ್ಲಿ ನಿಮ್ಮ ಪಂಚಾಯತಿ ವತಿಯಿಂದ ನನಗೊಂದು ಕೆಲಸ ಕೊಟ್ರ ಭಾಳ ಚಲೋ ಆಕಿತ್ ನೋಡ.
ಏ ರಾಮ್ಯಾ, ನಿತ್ತು ಹೋಯ್ಕೋತನ ಇದಾರ ಸುಂದ್ರಿ ಬಂದ ತಲೆ ಕೆಡಿಸಿ ಹೋಗ್ಯಾಳ. ನೀ ಬಂದ ಅವ್ನ ಅವನ ಹಾಟಿ ಕೆಲಸ ಕೊಡ ಎಲ್ಲಿದ್ ಕೊಡ್ಲು ನೋಡುನು. ನಾಳೆ ಬಾ, ಅವನ ಅವನಿಗೆ ಹೋಗಿ ಒಂದ್ ನೈಂಟಿ ಕುಡ್ದು ಮನ್ಕೊಂಡ್ಬಿಡ್ತಾನ ನೋಡೋನು. ಕುಡಕ ಕುಡಕ ಅಂತ ಕರಿ ಬ್ಯಾಡ ನೀ
ಬ್ಯಾಡ ನನ್ನ ಗೆಳತಿ.
ಕುಡುಕ ಕುಡುಕ ಅಂತ ಕರಿಬ್ಯಾಡಲು ನನ್ನ ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿ ಅಲ್ಲೇನ.
ನನ್ನ.
ಲಾಸತ್ರುಡಿ ಬರದಾಡ ಬಂದರೆ ನೀ ಅಳದಾಡ, ಲಾಸತ್ರುಡಿ ಬರದಾಡ ಬಂದರೆ ನೀ ಅಳದಾಡ, ನನ್ನ ಬರಿ ಮ್ಯಾಲ ಕುಂತ ಏ ಗೆಳತಿ ಕಣ್ಣೀರ ನೀ ಹಾಕಬ್ಯಾಡ. ಹೊಲ್ಗೆದ್ದಿ ಹೊಲ್ಗಾಗೇದಿ ಇಲ್ಲ ಚಿಂತ್ಯಾಗ ಊರಾದಿ.
ಇಲ್ಲಿ ಈ ಉಡಾಳ್ ಮೆಂಬರ್ ಅಂತೂ ನಮ್ಗೆ ಕೆಲಸ ಕೊಡಂಗಾಗಲ್ಲ. ಈ ನನ್ನ ಮಕ್ಕಳಿಗೆ ಈ ಮೆಂಬರ್ಗಳಿಗೆ ಅಂದ್ರ ಒಂದ ಹೆಣ್ಣಿನ ಚಿಂತೆ, ಒಂದ ಹಣದ ಚಿಂತೆ, ಇವ್ ಎರಡು ಸೇರಿಬಿಟ್ರೆ ಈ ನನ್ನ ಮಕ್ಕಳಿಗೆ ಬ್ಯಾರೆ ಗೊತ್ತಿರೋದಿಲ್ಲ. ಇಲ್ಲಿ ಈ ಊರಾಗ ಪಿಡಿಯೋದಲ್ಲ, ಅವನತಿಗೆ ಹೋದ್ರೆ ನನ್ನ ಕೆಲಸ ಕೇಳಿರಾತು. ಇಲ್ಲಿ ಅವನತಿಗೆ ಹೋಗಿ ಒಂದು ಕೆಲಸ ಹುಡುಕಿರಾತು. ಆಯ್ತು, ನಡಿತೀವಿ ನಾವು. ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೋತ. ನೀನ ಐಶ್ವರ್ಯರ ಏನ, ನೀ ಏನ ಐಶ್ವರ್ಯರ ಏನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ.
ನಮ್ಮ ಓನರ್.